ಇತಿಹಾಸ ಅಧ್ಯಾಯ 17, ಅಹೋಮ್ ರಾಜಮನೆತನ, ಮೊಘಲರು ಮತ್ತು ಮರಾಠರು ಪ್ರಶ್ನೋತ್ತರಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. 1. ಅಹೋಮ್ ಸಾಮ್ರಾಜ್ಯದ ಸ್ಥಾಪಕ ಡ್ಯಾಸ್. ಉತ್ತರ ಸುಕಪ. 2. ಮೊಘಲ್ ಸಾಮ್ರಾಜ್ಯ ಸ್ಥಾಪಿಸಿದವನು ಡ್ಯಾಸ್. ಉತ್ತರ ಬಾಬರ್. 3. ಮೊಘಲರಲ್ಲಿ ಪ್ರಸಿದ್ಧ ಸುಲ್ತಾನ ಡ್ಯಾಸ್. ಉತ್ತರ ಅಕ್ಬರ್. 4. ಆಗ್ರಾದಲ್ಲಿ ತಾಜ್ಮಹಲ್ ಕಟ್ಟಿಸಿದವನು ಡ್ಯಾಸ್. ಉತ್ತರ ಶಹಜಹಾನ್. 5. ದಿನ್ ಇ ಇಲಾಹಿ ಹೊಸ ಪಂಥ ಸ್ಥಾಪಿಸಿದ ಮೊಘಲ್ ಸುಲ್ತಾನ ಡ್ಯಾಸ್. ಉತ್ತರ ಅಕ್ಬರ್. 6. ಶಿವಾಜಿಯ ತಾಯಿ ಡ್ಯಾಸ್. ಉತ್ತರ ಜೀಜಾಬಾಯಿ. ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ. ಪ್ರಶ್ನೆ 1. ಅಹೋಮ್ ರಾಜಮನೆತನದ ಪ್ರಮುಖ ಸಾಧನೆಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಉತ್ತರ: ಅಹೋಮ್ ರಾಜರು ಒಟ್ಟು 6 ಸ್ಥಳಗಳನ್ನು ತಮ್ಮ ರಾಜಧಾನಿಯಾಗಿ ಕಾಲಕಾಲಕ್ಕೆ ಅಭಿವೃದ್ಧಿಪಡಿಸುತ್ತಾ ಬಂದರು. ಮೊಘಲರನ್ನು ಅಹೋಮ್ ಸೈನ್ಯವು 17 ಚಿಕ್ಕ ದೊಡ್ಡ ಯುದ್ಧಗಳಲ್ಲಿ ನಿರಂತರವಾಗಿ ಸೋಲಿಸಿತು. ಭಾರತದ ಇಡೀ ಈಶಾನ್ಯ ಭಾಗವನ್ನು ಒಟ್ಟುಗೂಡಿಸಿ ಆಳಿದ ಮಹಾನ್ ಸಾಮ್ರಾಜ್ಯವೇ ಅಹೋಮ್. ಅಹೋಮ್ ರಾಜರು ಈಶಾನ್ಯ ಭಾರತದಲ್ಲಿದ್ದ ನೂರಾರು ಬುಡಕಟ್ಟು ಆಡಳಿತಗಳನ್ನೆಲ್ಲ ಒಟ್ಟಾಗಿಸಿ ಒಂದು ಬೃಹತ್ ಶಕ್ತಿಶಾಲಿ ಸಾಮ್ರಾಜ್ಯವನ್ನು ಕಟ್ಟಿದ್ದು ಅಹೋಮ್ ರಾಜರುಗಳ ಸಾಧನೆಯಾಗಿದೆ. ಪ್ರಶ್ನೆ 2. ಬಾಬರನ ಸೈನಿಕ ಸಾಧನೆ ವಿವರಿಸಿ. ಉತ್ತರ: ಬಾಬರ್ ತನ್ನ ಸೈನ್ಯದೊಂದಿಗೆ ದೆಹಲಿ ಸುಲ್ತಾನನಾಗಿದ್ದ ಇಬ್ರಾಹಿಂ ಲೋಧಿಯನ್ನು 1526ರಲ್ಲಿ ನಡೆದ ಪಾಣಿಪತ್ ಯುದ್ಧದಲ್ಲಿ ಸೋಲಿಸಿ ಭಾರತದಲ್ಲಿ ಮೊಘಲ್ ಅಧಿಕಾರ ಸ್ಥಾಪಿಸಿದನು. ಬಾಬರನು ತನ್ನ ಸೈನ್ಯ ಸಹಾಯದೊಂದಿಗೆ 4 ವರ್ಷಗಳ ಅವಧಿಯಲ್ಲಿ ಮೇವಾಡದ ರಾಣಾ ಸಂಗ್ರಾಮ ಸಿಂಗ್, ರಜಪೂತ ದೊರೆ ಚಂದೇರಿಯ ಮೇದಿನರಾಯ ಹಾಗೂ ಇಬ್ರಾಹಿಂ ಲೋಧಿಯ ಸಹೋದರನಾದ ಮಹಮ್ಮದ್ ಲೋಧಿಯರನ್ನು ಸೋಲಿಸಿದನು. ತನ್ನ ಸೈನ್ಯ ಸಹಾಯದೊಂದಿಗೆ ಬಾಬರನು ಪಾಣಿಪತ್, ಗೋಗ್ರಾ ಮತ್ತು ಖನ್ವಾ ಎಂಬ 3 ಯುದ್ಧಗಳನ್ನು ಗೆಲ್ಲುವ ಮೂಲಕ ಉತ್ತರ ಭಾರತದ ವಿಶಾಲವಾದ ಪ್ರದೇಶದಲ್ಲಿ ಮೊಘಲರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದನು. ಇವು ಬಾಬರನ ಸೈನಿಕ ಸಾಧನೆಗಳಾಗಿವೆ. ಪ್ರಶ್ನೆ 3. ಶೇರಶಾಹನ ಆಡಳಿತ ಪದ್ಧತಿಯೊಂದಿಗೆ ಇಂದಿನ ಆಡಳಿತ ವ್ಯವಸ್ಥೆಯನ್ನು ಹೋಲಿಸಿರಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ. ಉತ್ತರ: ಶೇರಶಾಹನು ಒಟ್ಟು ಆಡಳಿತ ಮುಖ್ಯಸ್ಥನಾಗಿದ್ದನು. ರಾಜನು ಮಂತ್ರಿಮಂಡಲ ಸಹಾಯದಿಂದ ದಕ್ಷ ಆಡಳಿತ ನಡೆಸುತ್ತಿದ್ದನು. ರಾಜನು ಪೌರ ಹಾಗೂ ಸೈನಿಕ ಕ್ಷೇತ್ರಗಳೆರಡರ ಅಧಿಕಾರವನ್ನು ತನ್ನಲ್ಲಿಯೇ ಕೇಂದ್ರೀಕರಿಸಿದ್ದನು. ಈತನು ಇಡೀ ಸಾಮ್ರಾಜ್ಯವನ್ನು ಸರ್ಕಾರ ಪರಗಣಗಳನ್ನಾಗಿ ವಿಂಗಡಿಸಿದ್ದನು. ಇಂದಿನ ಆಡಳಿತದಲ್ಲಿ ಪ್ರಧಾನಮಂತ್ರಿ ಹಾಗೂ ಇತರ ಮಂತ್ರಿಗಳೊಂದಿಗೆ ಆಡಳಿತ ನಡೆಯುವುದು. ಶೇರಶಾಹನ ಆಡಳಿತದಲ್ಲಿ ಕಾಲ್ಗಳ, ವಿಶ್ವದಳ ಹಾಗೂ ಫಿರಂಗಿ ದಳಗಳೊಂದಿಗೆ ಶಿಸ್ತಿನ ಸೈನ್ಯವೂ ಇತ್ತು. ಇಂದಿನ ಆಡಳಿತದಲ್ಲಿ ಇದೇ ರೀತಿಯಾಗಿ ವಾಯುದಳ, ಭೂದಳ ಮುಂತಾದ ದಳಗಳ ಮೂಲಕ ಆಡಳಿತ ನಡೆಯುವುದು. ಶೇರಶಾಹನ ಸಾಮ್ರಾಜ್ಯದಲ್ಲಿ ಬೇಸಾಯಕ್ಕೆ ಯೋಗ್ಯವಾದ ಭೂಮಿಗೆ ಕಂದಾಯ ನಿಗದಿಪಡಿಸಲಾಗಿತ್ತು.
ಇಂದಿನ ಆಡಳಿತದಲ್ಲಿಯೂ ಕಂದಾಯವನ್ನು ನಿಗದಿಪಡಿಸಲಾಗಿದೆ. ನಿಷ್ಪಕ್ಷಪಾತವಾದ ನ್ಯಾಯದಾನಕ್ಕೆ ಶೇರ್ ಶಹಾನು ಹೆಸರಾಗಿದ್ದನು. ಅದೇ ರೀತಿ ಇಂದಿನ ಆಡಳಿತದಲ್ಲಿ ನ್ಯಾಯಾಂಗವು ಸರಿಯಾದ ನ್ಯಾಯವನ್ನು ಒದಗಿಸುವುದು. ಈ ರೀತಿಯಾಗಿ ಶೇರ್ ಶಹಾನ ಆಡಳಿತಕ್ಕೂ ಇಂದಿನ ಆಡಳಿತಕ್ಕೂ ಸಾಮ್ಯತೆ ಕಂಡುಬರುತ್ತದೆ. ಪ್ರಶ್ನೆ 4, ಅಕ್ಬರನು ಗೆದ್ದ ಪ್ರದೇಶಗಳ್ಯಾವುವು? ಉತ್ತರ: ಮಾಲ್ವಾ, ಜೈಪುರ್, ಗೊಂಡಾವನ್, ಚಿತ್ತೂರ್, ರಣಥಂಬೂರ್, ಕಲಿಂಜರ್, ಗುಜರಾತ್, ಬಂಗಾಳ, ಕಾಶ್ಮೀರ, ಸಿಂಧು, ಒರಿಸ್ಸಾ, ಬಲೂಚಿಸ್ತಾನ, ಕಂದಹಾರ್, ಅಹಮದ್ ನಗರಗಳು ಅಕ್ಬರನು ಗೆದ್ದ ಪ್ರದೇಶಗಳು. ಪ್ರಶ್ನೆ 5, ಶಹಜಹಾನನು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆ ವಿವರಿಸಿ. ಉತ್ತರ: ಮೊಘಲರ ಕಾಲದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅಮೋಘ ಕೊಡುಗೆ ನೀಡಿದವರಲ್ಲಿ ಶಹಜಹಾನ್ ಕೂಡ ಒಬ್ಬರು. ಶಹಜಹಾನನು ತನ್ನ ಪ್ರೀತಿ ಮಡದಿ ಮಮತಾಜಳಿಗಾಗಿ ಆಗ್ರಾದಲ್ಲಿ ತಾಜ್ ಮಹಲ್ ನಿರ್ಮಿಸಿದನು. ದೆಹಲಿ ಕೆಂಪುಕೋಟೆ ಹಾಗೂ ಅದರಲ್ಲಿರುವ ಕಟ್ಟಡಗಳು ಶಹಜಹಾನನ ಅದ್ಭುತ ಕೊಡುಗೆಗಳಾಗಿವೆ. ಅಕ್ಬರಿ ಮಹಲ್, ಜಹಾಂಗೀರಿ ಮಹಲ್ ಮತ್ತು ಕೋಟೆಗಳನ್ನು ನಿರ್ಮಿಸಿದನು. ಲಾಹೋರ್ ಹಾಗೂ ಅಲಹಾಬಾದ್ಗಳಲ್ಲಿ ಆಗ್ರಾದ ಮಾದರಿ ಕೋಟೆಗಳನ್ನು ನಿರ್ಮಿಸಿದರು. ಪ್ರಶ್ನೆ 6, ಶಿವಾಜಿಯ ಆಡಳಿತ ವ್ಯವಸ್ಥೆ ವಿವರಿಸಿ. ಉತ್ತರ: ಶಿವಾಜಿ ತನ್ನ ವಿಶಾಲ ರಾಜ್ಯದಲ್ಲಿ ಉತ್ತಮ ಆಡಳಿತ ಸಂಘಟಿಸಿದನು. ಸಾಮ್ರಾಜ್ಯವನ್ನು ಅನೇಕ ಪ್ರಾಂತ್ಯಗಳಾಗಿ ವಿಂಗಡಿಸಿದನು. ಅವುಗಳನ್ನು ಸ್ವರಾಜ್ಯ ಮತ್ತು ಮೊಘಲರ ರಾಜ್ಯಗಳೆಂದು ಕರೆಯುತ್ತಿದ್ದರು. ಮರಾಠಿ ಆಡಳಿತ ಭಾಷೆಯಾಗಿತ್ತು. ಕೇಂದ್ರ ಸರ್ಕಾರದ ಮುಖ್ಯಸ್ಥನಾಗಿದ್ದ ದೊರೆಗೆ ಆಡಳಿತದಲ್ಲಿ ನೆರವು ನೀಡಲು ಅಷ್ಟಪ್ರಧಾನರೆಂಬ ಮಂತ್ರಿಗಳಿದ್ದರು. ಜೊತೆಗೆ ಸಹಾಯಕ್ಕಾಗಿ ಇತರೆ ಅಧಿಕಾರಿಗಳಿದ್ದರು. ಪ್ರಾಂತ್ಯ, ಜಿಲ್ಲೆ, ಗ್ರಾಮ ಆಡಳಿತದ ಘಟಕಗಳಾಗಿದ್ದವು. ಶಿವಾಜಿಯ ಆಡಳಿತದಲ್ಲಿ ಪರಂಪರಾನುಗತ ನ್ಯಾಯಾಂಗ ವ್ಯವಸ್ಥೆ ಜಾರಿಯಲ್ಲಿತ್ತು. ಪ್ರಶ್ನೆ 7, ಒಂದನೇ ಬಾಜಿರಾಯನ ಸಾಧನೆಗಳನ್ನು ವಿವರಿಸಿರಿ. ಉತ್ತರ: ಒಂದನೇ ಬಾಜಿರಾಯ ಕೇವಲ 19 ವರ್ಷದವನಾಗಿದ್ದರೂ ಇವನು ಅಪ್ರತಿಮ ವೀರನಾಗಿದ್ದನು. ಮರಾಠ ರಾಜ್ಯವನ್ನು ಉತ್ತರ ಭಾರತದಲ್ಲಿ ವಿಸ್ತರಿಸಬೇಕೆಂಬ ಉದ್ದೇಶದಿಂದ ಗುಜರಾತ, ಮಾಳ್ವಗಳನ್ನು ವಶಪಡಿಸಿಕೊಂಡು ಚೌತ್ ಮತ್ತು ಸರದೇಶಮುಖಿಗಳನ್ನು ಸಂಗ್ರಹಿಸುವ ಅಧಿಕಾರ ಪಡೆದನು. ಪೋರ್ಚುಗೀಸರಿಂದ ಸಾಲಸೆಟ್, ಬೇಸಿನ್ ಮತ್ತು ಸಿದ್ದಿಗಳಿಂದ ಬಂಜೀರ ವಶಪಡಿಸಿಕೊಂಡನು. ಒಂದನೇ ಬಾಜಿರಾವ್ ದಕ್ಷತೆಯಿಂದ ಆಡಳಿತ ನಡೆಸಿದ್ದನಲ್ಲದೆ ಮರಾಠ ರಾಜ್ಯದ ಕೀರ್ತಿಯನ್ನು ಪುನಃ ಸ್ಥಾಪಿಸುವಲ್ಲಿ ಯಶಸ್ವಿಯಾದನು. ಇದರಿಂದ ಇವನಿಗೆ ಎರಡನೇ ಶಿವಾಜಿ ಎಂದು ಹೆಸರು ಬಂದಿತು.